ವರದಿ Prashant S Nagnuri.
Public network TV Karnataka.
ಖಾಸಗಿ ಸರ್ಕಾರಿ ಮಾರುಕಟ್ಟೆ APMC ಬರಲೇಬೇಕು. ಖಾಸಗಿ ಸರ್ಕಾರಿ ಮಾರುಕಟ್ಟೆ APMC ಬರಲೇಬೇಕು. ರಾಜಕಾರಣಿಗಳಿಗೆ ಕಾನೂನಿಗೆ ಗೌರವಿಸಿ, ಗೌರವಿಸಿ. ರಾಜಕಾರಣಿಗಳೇ ಗೌರವಿಸಿ, ಗೌರವಿಸಿ. ಅಧಿಕಾರಿಗಳೇ ಕಾನೂನಿಗೆ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಘಟಕ ಹುಕ್ಕೇರಿಯಲ್ಲಿ ಸಾವಿರಾರು ರೈತರಿಂದ ಬಸವೇಶ್ವರ ಕೋರ್ಟ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಹೌದು ವೀಕ್ಷಕರೇ, ರೈತ ಸಂಘಟನೆಯ ವತಿಯಿಂದ ಸಂಕೇಶ್ವರ ಶ್ರೀ ದುರದುಂಡೇಶ್ವರ ಖಾಸಗಿ ಕಾಯಿಪಲ್ಯ ಮಾರುಕಟ್ಟೆಯನ್ನು ಕೃಷಿ ಉತ್ಪನ್ನ ಸಮಿತಿ APMC.ಗೆ ಸ್ಥಳಾಂತರಿಸುವ ಹೋರಾಟ ಕುರಿತು ಸಂಕೇಶ್ವರ ಚಲೋ ಬೃಹತ್ ಪ್ರತಿಭಟನೆ ಸಾವಿರಾರು ರೈತರಿಂದ ನಡೆಸಲಾಯಿತು. ಈ ಪ್ರತಿಭಟನೆಯ ಮುಖಾಂತರ ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯರು, ಶಾಸಕರು ಎಲ್ಲಿದ್ದೀರಿ ತಾವು? ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಎಂದು ಆಗ್ರಹಿಸಿದರು.
ರೈತರು ನೂರಾರು ಸಂಖ್ಯೆಯೊಳಗೆ ರೈತರು ನಿಂತರು. ದಯವಿಟ್ಟು ನಾವೆಲ್ಲರೂ ಕೂಡ ಸಮಾಧಾನಲೆ ಇವತ್ತು ಟ್ರ್ಯಾಕ್ಟರ್ ಇರಲಿ, ಈಗ ಎಲ್ಲರೂ ತಮ್ಮ ತಮ್ಮ ಗಾಡಿ ಒಳಗೆ ಹತ್ತಬೇಕು. ಟ್ರ್ಯಾಕ್ಟರ್ ಒಳಗೆ ಯಾರು ಜನ ಖಾಲಿ ಇದ್ರೆ ಟ್ರ್ಯಾಕ್ಟರ್ ಒಳಗೆ ಹತ್ತಬೇಕು. ಯಾರು ಕೂಡ ದನಿಗೆ ಮಾಡಲ್ಲ, ಶಿಸ್ತಾಗಿ ನಮಗ ಪೊಲೀಸ್ ಇಲಾಖೆ ಇರಲಿ, ಯಾರು ಕೂಡ ಬುದ್ಧಿ ಹೇಳಬಾರ್ದು. ಯಾಕಂದ್ರೆ ನಾವ ಗೌರ್ಮೆಂಟ್ ಶಿಸ್ತನ್ನು ಕಲಿಸ್ತಕ್ಕಂಥವ್ರಾಗಿದು. ರೈತ ಸಂಘ ಅಂದ್ರೆ ಇದು ಹುಡುಗಾಟಿಕೆ ವಿಚಾರ.
ರೈತ ದೇಶದ ಬೆನ್ನೆಲುಬು ಎಂದು ಹೇಳಿದರೆ ಸಾಲದು, ರೈತರ ಬೆನ್ನೆಲುಬನ್ನೇ ಮುರಿಯುತ್ತಿದ್ದೀರಿ ತಾವು. ರೈತ ಬೆಳೆದ ಬೆಳೆಗಳಿಗೆ ಸಮರ್ಪಕವಾದ ಬೆಲೆಯನ್ನು ಕೊಡಿ, ಅವನನ್ನ ಬದುಕಿಸಿ, ಕೊಲ್ಲಬೇಡಿ, ತುಳಿಯಬೇಡಿ. ಅನ್ನದಾತನ ರಕ್ಷಣೆಯೇ ಈ ರಾಜ್ಯದಲ್ಲಿ ಇಲ್ಲದಂತಾಗಿದೆ ಎಂದು ತಿಳಿಸಿದ್ದಾರೆ. ಸರ್ಕಾರ ಕೂಡಲೇ ರೈತರ ಕಷ್ಟಗಳಿಗೆ ಸ್ಪಂದಿಸದೇ ಇದ್ದರೆ, ರೈತರ ಕಾರ್ಯಗಳಿಗೆ ಅಡೆತಡೆ ಬಂದರೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ರೈತ ಸಂಘಟನೆ ರಾಜ್ಯಾಧ್ಯಕ್ಷ ಚನ್ನಪ್ಪ ಪೂಜಾರಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವರದಿ PUBLIC NETWORK TV Karnataka.
ತಾಲೂಕಿನ ರೈತರಿಗೆ ಮಾರ್ಕೆಟ್ APMC.ಗೆ ಶಿಫ್ಟ್ ಬಾಜಿ ಮಾರ್ಕೆಟ್ APMC.ಗೆ ಶಿಫ್ಟ್ ಆಗಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ದಯವಿಟ್ಟು ತಾವೆಲ್ಲರೂ ಸಮಾಧಾನ ತಮ್ಮ ಗಾಡಿ ಒಳಗೆ ಕೂತ.
ಸರ್, ರಾಜ್ಯದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ತಾವು ಸಾಕಷ್ಟು ರೈತರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಸಾಕಷ್ಟು ಕಾಳಜಿ ತೋರಿಸ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯ ಸಮರ್ಪಕವಾದ ರೈತರಿಗೆ ಯಾವುದೇ ರೀತಿಯ ಅನುಕೂಲಗಳು ಆಗ್ತಾ ಇಲ್ಲ ಸರ್, ಅದಕ್ಕೆ ಏನು ಕಾರಣ ಮುಖ್ಯವಾಗಿ?
ಈಗ ಮುಖ್ಯ ಕಾರಣ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಲ್ಲಿ ಅಧಿಕಾರ ವರ್ಗ ಇರ್ಬೋದು, ಇವೆರಡೂ ಕೂಡ ಇವತ್ತು ರೈತರ ಪಾಲಿಗೆ ಸಂಪೂರ್ಣ ಸತ್ತಂಗ. ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ಇದೆಲ್ಲ ಗೊತ್ತಿದ್ದಾಗೂ ಕೂಡ ಇಲ್ಲೇ ನೋಡ್ರಿ, ಇವತ್ತ ಈ ಸಂಕೇಶ್ವರ ಬಾಜಿ ಮಾರ್ಕೆಟ್ದಾಗ 20 ವರ್ಷ ಆತ, ವರ್ಷಕ್ಕೆ 10-15 ಕೋಟಿ ರೂಪಾಯಿ ಲೂಟಿ ಮಾಡ್ತಾರೋ. ರೈತರನ್ನ ಲೂಟಿ ಮಾಡಿ ಸುಲಿಗೆ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಇದ್ದಾಗೂ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಶಾಸಕರು ಇದನ್ನ ನೋಡಿ ಸುಮ್ಮ ಕುಂತಾರಪ್ಪ ಅಂದ್ರ ರೈತರ ಕಷ್ಟ ಪಡ್ತಕ್ಕಂಥ ರೈತ ಬೀದಿಗೆ ಬರತಾನ, ಆತ್ಮಹತ್ಯೆ ಮಾಡ್ಕೋತನ. ಕಾರಣ ಏನಪ್ಪಾ ಅಂದ್ರ ಭ್ರಷ್ಟಾಚಾರಿಕೆ ವ್ಯವಸ್ಥೆ. ಅದಕ್ಕಾಗಿ ರೈತರ ಪಾಲಿಗೆ ಸರ್ಕಾರ ಸತತಿ ಅದನ್ನ ರಿಪೇರಿ ಮಾಡಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅದೇನು ಬಾಜಿ ಮಾರ್ಕೆಟ್ ಅನ್ನ ಸಂಪೂರ್ಣ ಬಂದ್ ಮಾಡಿ ಅದನ್ನ ಸೀಸ್ ಮಾಡಿಸಿ ಗೌರ್ಮೆಂಟ್ APMC.ಗೆ ಶಿಫ್ಟ್ ಮಾಡಕ್ಕಾಗಿ ಇವತ್ತೆಲ್ಲ ನಾವು ಸಾವಿರಾರು ಸಂಖ್ಯೆಯೊಳಗೆ ಸೇರಿದು, ಇನ್ನೊಂದು 2 ಗಂಟೆ ಒಳಗೆ ಜಿಲ್ಲಾಧಿಕಾರಿ SP ಬಂದು ಅದನ್ನ ಸೀಸ್ ಮಾಡಿ ನಮಗೆ APMC.ಗೆ ಶಿಫ್ಟ್ ಮಾಡಿ ಭರವಸೆ ಕೊಟ್ಟಾರ. ಅವ್ರೇನಾದ್ರೂ ಮಾಡದೆ ಹೋದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಎಲ್ಲಿವರೆಗೆ ಬಂದ್ ಮಾಡಂಗಿಲ್ಲ ಅಲ್ಲಿವರೆಗೆ ನಾವು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ಕುಂತು ಹೋದ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಸಾಕಷ್ಟು ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ ಸರ್. ಈಗಾಗಲೇ ಆತ್ಮಹತ್ಯೆ ಮಾಡ್ಕೊಂಡಂತ ರೈತರಿಗೆ ಯಾವ ರೀತಿ ನೀವು ಪರಿಹಾರವನ್ನು ಒದಗಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದೀರಿ?
ಇವತ್ತು ಏನು ಸರ್ಕಾರ 5 ಲಕ್ಷ ರೂಪಾಯಿ ಇವತ್ತು ಆತ್ಮಹತ್ಯೆದವ್ರ ಪರಿಹಾರನ ಕೊಡ್ತದೆ ಅಂತ ಹೇಳ್ಯಾರು. ಸರ್ಕಾರದ ನಿರ್ಲಕ್ಷ್ಯನ ಮಾಡಿದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದವ್ರು ಹೋಗಿ ಮುಖವರ್ಜಿ ವಹಿಸಿ ಆ ಕುಟುಂಬಕ್ಕೆ ಧೈರ್ಯ ತುಂಬಿ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಟು ಸಾಕಷ್ಟು ಇವತ್ತು ಜಿಲ್ಲೆ ಒಳಗೆ ನೂರಾರು ಸಂಖ್ಯೆ ಒಳಗೆ ಆತ್ಮಹತ್ಯೆಗೆ ಪರಿಹಾರ ಕೊಡಿಸಿದೀವಿ. ಇದು ಆತ್ಮಹತ್ಯೆಗೆ ಪರಿಹಾರ ನಮಗೆ ಶಾಶ್ವತದಲ್ಲ, ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ, ಸ್ವಾಮಿನಾಥನ ವರದಿ ಇವೆಲ್ಲ ಕೂಡ ಜಾರಿಗೆ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ನಾವೆಲ್ಲ ಚುನಾಪ ಪೂಜೆ, ರೈತ ಸಂಘ ರಾಜ್ಯಾಧ್ಯಕ್ಷ.
Thank you.